ನಮಸ್ಕಾರ ಸ್ನೇಹಿತರೆ, ನಮ್ಮ knowledge adda ಯೂಟ್ಯೂಬ್ ಚಾನಲ್ನ Sira talluk ದರ್ಶನ ಸರಣಿಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು ಬ್ರಿಟಿಷರು ಹಾಗೂ ಒಡೆಯರ ಕಾಲದಲ್ಲಿ ನಡೆದ ಕೆಲವು ಪ್ರಮುಖ ಘಟನೆಗಳ ಬಗ್ಗೆ ಮಾಹಿತಿ ನೀಡಿದ್ವಿ. ಅದರ ಮುಂದುವರೆದ ಭಾಗವಾಗಿ Sira ತಾಲೂಕಿನಲ್ಲಿ ಬ್ರಿಟಿಷರ ದಬ್ಬಾಳಿಕೆ ಹೇಗಿತ್ತು, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ Sira ತಾಲೂಕಿನ ಪಾತ್ರ ಏನು, ಬನ್ನಿ ನೋಡೋಣ. ಮಹಾತ್ಮ ಗಾಂಧಿ ಸ್ವಾತಂತ್ರ್ಯ ಹೋರಾಟಕ್ಕೆ ಬಂದ ನಂತರ ದೇಶಾದ್ಯಂತ ಚಳುವಳಿ ಪ್ರಬಲ ಆಗುತ್ತೆ. ಈ ಸಮಯದಲ್ಲಿ ಸ್ವಾತಂತ್ರ್ಯ ಹೋರಾಟದ ಸಲುವಾಗಿ ದೇಶಾದ್ಯಂತ ತಾಲೂಕು ಸಮಿತಿಗಳನ್ನು ರಚಿಸಿಕೊಳ್ತಾರೆ. ಆಗ Sira ತಾಲೂಕಿಗೆ ಕೂಡ ಒಂದು ಸಮಿತಿ ರಚನೆ ಆಗುತ್ತೆ. ಆ ಸಮಿತಿಯಿಂದ ಪಾನ ನಿರೋಧ, ಖಾದಿ ಬಟ್ಟೆ ತಯಾರಿಸುವುದು, ಅಸ್ಪೃಶ್ಯ ನಿವಾರಣೆ ಮುಂತಾದ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಯಶಸ್ವಿಯಾಗಿ ಮುನ್ನಡೆಸ್ತಾರೆ. 1934ರಲ್ಲಿ ಗಾಂಧೀಜಿ Tumkur ಜಿಲ್ಲೆಗೆ ಭೇಟಿ ಕೊಟ್ಟ ಮೇಲೆ ಸ್ವಾತಂತ್ರ್ಯ ಹೋರಾಟ ಇನ್ನಷ್ಟು ಹುಮ್ಮಸ್ಸು ಪಡೆಯಿತು. ಸ್ವಾತಂತ್ರ್ಯ ಹೋರಾಟದಲ್ಲಿ ಆಗಿನ ಕಾಂಗ್ರೆಸ್ ಪಕ್ಷ ಪ್ರಮುಖ ಪಾತ್ರ ವಹಿಸುತ್ತೆ. ಅಂದಿನ Mysore ಸಂಸ್ಥಾನದ ಮೊದಲ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದ ಸಿದ್ದಲಿಂಗಯ್ಯನವರು ಹಾಗೂ ಇತರ ನಾಯಕರುಗಳು ಪಕ್ಷವನ್ನು ಸಂಘಟಿಸಿ ಸ್ವಾತಂತ್ರ್ಯ ಹೋರಾಟಕ್ಕೆ ಜನರನ್ನು ಕರೆಕೊಡುವ ಸಲುವಾಗಿ ರಾಜ್ಯಾದ್ಯಂತ, ಅಂದರೆ ಆಗ Mysore ಪ್ರಾಂತ್ಯಕ್ಕೆ ಸೇರಿದ್ದ ಎಲ್ಲ ಪ್ರದೇಶಗಳಿಗೂ ಪ್ರವಾಸ ಕೈಗೊಳ್ತಾರೆ. ಆಗ Sira ತಾಲೂಕಿಗೆ 1937ರಲ್ಲಿ ಭೇಟಿ ಕೊಟ್ಟು ಇಲ್ಲಿ ಕಾಂಗ್ರೆಸ್ ಪಕ್ಷದ ಸದಸ್ಯತ್ವ ನೋಂದಣಿ ಮಾಡಿಸ್ತಾರೆ. ಬ್ರಿಟಿಷ್ ಸರ್ಕಾರದ ಸರ್ವಾಧಿಕಾರಿ ಧೋರಣೆಯನ್ನು ಪ್ರತಿಭಟಿಸಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಡೆಯುವ ಚಳುವಳಿಗಳಿಗೆ ಬೆಂಬಲ ಕೊಡುವಂತೆ ಕೋರಿಕೊಳ್ತಾರೆ. ಅದರಂತೆಯೇ ಕಾಂಗ್ರೆಸ್ ಪಕ್ಷದ ಮನವಿಗೆ ಸ್ಪಂದಿಸಿದ Sira ಜನತೆ 1938ರ ಶಿವಪುರದ ಧ್ವಜ ಸತ್ಯಾಗ್ರಹಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಬೆಂಬಲ ಕೊಡ್ತಾರೆ. ಈ ಧ್ವಜ ಸತ್ಯಾಗ್ರಹ ಯಶಸ್ವಿಯಾಗಿ ದೇಶಾದ್ಯಂತ ಹೆಸರು ಪಡೆಯುತ್ತೆ. ನಂತರ ರಾಜ್ಯದೆಲ್ಲೆಡೆ ಇಂತಹ ಧ್ವಜ ಸತ್ಯಾಗ್ರಹಗಳು ನಡೆಯುತ್ತೆ. Sira ನಗರದಲ್ಲೂ ಸಹ ಸಂತೆಪೇಟೆಯ ಕರಿಬಸಪ್ಪನವರು ಧ್ವಜ ಹಾರಿಸಿ ಜೈಲು ಸೇರ್ತಾರೆ. ವಿಚಾರಣೆ ನಡೆದಾಗ ಮಾಲಿ ಮರಿಯಪ್ಪನವರು ಇವರ ಪರವಾಗಿ ಕೋರ್ಟ್ನಲ್ಲಿ ವಾದ ಮಾಡ್ತಾರೆ. ಶಿವಪುರದ ಧ್ವಜ ಸತ್ಯಾಗ್ರಹ ಸಫಲವಾದ ಮೇಲೆ ಚಿಕ್ಕಬಳ್ಳಾಪುರದ ಬಳಿ ನಡೆಯುವ ವಿಧುರಾಶ್ವತ್ಥ ಜಾತ್ರೆಯಲ್ಲಿ ಸಹ ಧ್ವಜ ಸತ್ಯಾಗ್ರಹ ಮಾಡಲು Mysore ಕಾಂಗ್ರೆಸ್ ನಿರ್ಧಾರ ಮಾಡುತ್ತೆ. ಆಗ ಬ್ರಿಟಿಷ್ ಸರ್ಕಾರ ಧ್ವಜ ಹಾರಿಸೋದನ್ನು ನಿಷೇಧ ಮಾಡಿರುತ್ತೆ. ಆದರೂ ಅದನ್ನು ಉಲ್ಲಂಘನೆ ಮಾಡಿ ಧ್ವಜ ಹಾರಿಸಿ ಹಲವು ಜನ ಪ್ರಾಣ ಕಳ್ಕೋತಾರೆ. ಇದನ್ನು Karnataka ದ ಜಲಿಯನ್ ವಾಲಾಬಾಗ್ ಘಟನೆ ಎಂದು ಕರೀತಾರೆ. ಈ ಸತ್ಯಾಗ್ರಹಕ್ಕೆ ಬೆಂಬಲವಾಗಿ ಚಿನ್ನೇನಹಳ್ಳಿಯ CJ ಮುಕ್ಕಣ್ಣಪ್ಪನವರು 12,000 ಬೆಲೆಯ ಖಾದಿ ಬಟ್ಟೆಯನ್ನು ಜನರಲ್ಲಿ ಉಚಿತವಾಗಿ ಹಂಚುವ ಕೆಲಸ ಮಾಡ್ತಾರೆ. 1939ರಲ್ಲಿ ತಾವರೆಕೆರೆ, ವಡ್ಡನಹಳ್ಳಿ ಹಾಗೂ ಎಲಿಯೂರಿನಲ್ಲಿ ಬೃಹತ್ ಅರಣ್ಯ ಸತ್ಯಾಗ್ರಹ ನಡೆಯುತ್ತೆ.
ಆಗ ಅಸ್ತಮಾ ಕಾಯಿಲೆಯಿಂದ ಬಳಲ್ತಾ ಇದ್ದರೂ ಸಹ ತಾವರೆಕೆರೆಯ ತಾರೇಗೌಡರವರು ಶಿಬಿರದ ವ್ಯವಸ್ಥೆಯನ್ನು ಮಾಡ್ತಾರೆ. ಮಿತ್ರ ಗಿರಿಯಪ್ಪನ ಸಹಾಯದಿಂದ ಊಟ ಉಪಚಾರದ ವ್ಯವಸ್ಥೆ ಸಹ ಮಾಡಿಸ್ತಾರೆ. ಈ ಅರಣ್ಯ ಸತ್ಯಾಗ್ರಹದಲ್ಲಿ ತಾವರೆಕೆರೆಯಲ್ಲಿ ಮಾಲಿಮರಿಯಪ್ಪನವರು, HR Dasegowda, B Kenchappa, ತಾವರೆಕೆರೆಯ ಬಸವಯ್ಯ, ಚಿಕ್ಕಭೈರಪ್ಪ, ಬಾಲಯ್ಯ, ಸಂಜೀವಪ್ಪ, ಗಿರಿಯಪ್ಪ, ಕುಣಿಗಲ್ ಶೇಷಾದ್ರಿ ಅಯ್ಯಂಗಾರ್, ಸಂಪಿಗೆ ರಾಮಸ್ವಾಮಿ ಅಯ್ಯಂಗಾರ್, ಮೊಸರುಕುಂಟೆ ರಾಮಕೃಷ್ಣಪ್ಪ, Tumkur ಇನ TL Sanganna, Tavarekere MD Govindappa, Dwaralu Hanumanthappa, Kallambella VM Kamegowda, Hunasehalli Govindappa ಮುಂತಾದವರು ಬಂಧನಕ್ಕೆ ಒಳಗಾಗ್ತಾರೆ. ಅದೇ ರೀತಿ ಎಳೆಯೂರಿನಲ್ಲಿ ಸಿರಾದ ಎ ಗುಂಡೂರಾವ್, ಎಳೆಯೂರು ಸಿದ್ದಲಿಂಗಪ್ಪ, ವೀರಭದ್ರಯ್ಯ, ಹನುಮಂತಪ್ಪ, ಕಾಂಗ್ರೆಸ್ ಸಿದ್ದಪ್ಪ, ಕ್ಯಾತ್ಸಂದ್ರದ KL Narasimhaiah ಇವರುಗಳು ಬಂಧನಕ್ಕೆ ಒಳಗಾಗ್ತಾರೆ. ಅದೇ ರೀತಿ ವಡ್ಡನಹಳ್ಳಿಯಲ್ಲಿ ಕೆ ಹೆಂಜಾರಪ್ಪ, ಕಾಂಗ್ರೆಸ್ ಮೂರ್ಕಣ್ಣಪ್ಪ, ಮಲ್ಲಯ್ಯ, ಕೆಂಚಪ್ಪ, ಕ್ಯಾತ್ಸಂದ್ರದ ಕುಂಡಲಗಿರಿ ಶ್ರೀನಿವಾಸಾಚಾರ್, ಗುಬ್ಬಿಯ ಪುಟ್ಟ ರೇವಣ್ಣ, Tumkur ಇನ BC Nanjundaiah, Vithobarao, M Neelakantharao, DR Muddappa, Chikkadalavatta Narasegowda, Bevinahalli Karegowda, Hunasehalli Narasimhaiah ಬಂಧನಕ್ಕೆ ಒಳಗಾಗ್ತಾರೆ. ಇಲ್ಲಿ ಬಂಧನಕ್ಕೆ ಒಳಗಾದ ಸುಮಾರು 300 ಜನರಿಗೆ ಮಧುಗಿರಿಯ ನ್ಯಾಯಾಲಯ 6 ತಿಂಗಳ ಕಠಿಣ ಶಿಕ್ಷೆ ವಿಧಿಸಿ ಬೆಂಗಳೂರಿನ ಸೆಂಟ್ರಲ್ ಜೈಲ್ಗೆ ಕಳಿಸ್ತಾರೆ. ಈ ಪ್ರತಿಭಟನೆ ಎಷ್ಟು ತೀವ್ರವಾಗಿ ಇತ್ತು ಅಂದರೆ ಜೈಲಿನಲ್ಲಿ ಸಹ ಜಾಗ ಇಲ್ಲದೆ ಇವರುಗಳನ್ನು ಲಾರಿಗಳಲ್ಲಿ ತುಂಬಿಕೊಂಡು ಬಂದು ಹುಳಿಯಾರು ಹಾಗೂ ಬುಕ್ಕಾಪಟ್ಟಣದ ಬಳಿ ಇರುವ ಅರಣ್ಯ ಪ್ರದೇಶಕ್ಕೆ ಬಿಟ್ಟು ಹೋಗ್ತಾರೆ. ಬ್ರಿಟಿಷರ ಸರ್ವಾಧಿಕಾರಕ್ಕೆ ಸಿಕ್ಕ ಭಾರತವೇ ಒಂದು ದೊಡ್ಡ ಜೈಲಾಗಿ ಕಾಣ್ತಾ ಇತ್ತು. ಹಾಗಾಗಿ ಜೈಲಿಗೆ ಹೋಗಿ ಬರೋದು ಜನರಿಗೆ ದೊಡ್ಡ ವಿಷಯನೇ ಆಗಿರಲಿಲ್ಲ. ಆಗ ಜೈಲಿಗೆ ಹೋಗುವುದು ಒಂದು ಹೆಮ್ಮೆಯ ವಿಷಯ ಆಗಿತ್ತು. 1942ರ ಭಾರತ ಬಿಟ್ಟು ತೊಲಗಿ ಚಳುವಳಿಯು ಪ್ರಾರಂಭ ಆದ ಮೇಲೆ ಸಿರಾದಲ್ಲಿ ಹೋರಾಟ ತೀವ್ರ ರೂಪ ಪಡೆಯುತ್ತೆ. ಸಿರಾದಲ್ಲಿ ಭಾರತ ಬಿಟ್ಟು ತೊಲಗಿ ಚಳುವಳಿಯ ನೇತೃತ್ವ ವಹಿಸಿದ್ದ ಬರಗೂರಿನ ರಾಮೇಗೌಡರ ವಿರುದ್ಧ ಬ್ರಿಟಿಷ್ ಸರ್ಕಾರ ಕಂಡಲ್ಲಿ ಗುಂಡು ಹೊಡೆಯುವ ಆದೇಶ ನೀಡಿತ್ತು. ಹೀಗೆ ಮುಂದುವರಿದು ಬ್ರಿಟಿಷರು 1947ರಲ್ಲಿ ಭಾರತವನ್ನು ಬಿಟ್ಟು ಹೋಗ್ತಾರೆ. ಆಗ ಭಾರತದಲ್ಲಿ ಸ್ವತಂತ್ರ ಸರ್ಕಾರಗಳು ರಚನೆ ಆಗ್ತವೆ. ಸ್ವಾತಂತ್ರ್ಯದ ನಂತರ Sira talluk ಹೇಗಿತ್ತು? ಸರ್ಕಾರ ರಚನೆಗಳಲ್ಲಿ Sira ತಾಲೂಕಿನ ಪಾತ್ರ ಏನು? ಸಿರಾದಲ್ಲಿ ಮೊದಲು ಶಾಸಕರಾಗಿ ಹಾಗೂ ಸಂಸದರಾಗಿ ಆಯ್ಕೆಯಾದವರು ಯಾರು? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.